ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರ ಮೇಲೆ ಈಗ ಪ್ರಕರಣ ದಾಖಲಾಗಿದೆ. ಅದು ಕೂಡ ಏನು ಮಾಮೂಲಿ ಪ್ರಕರಣವಲ್ಲ, ಪೋಸ್ಕೋ ಪ್ರಕರಣ ದಾಖಲಾಗಿದೆ. ಹೌದು, ಸದ್ಯ ಯಡಿಯೂರಪ್ಪನವರ ಈ ಪೋಸ್ಕೋ ಪ್ರಕರಣ ದಾಖಲಾಗಿದೆ. ನಿಜಕ್ಕೂ ಕೂಡ ಇದೊಂದು ಶಾಕಿಂಗ್ ಅಂತಲೂ ಸಹ ಹೇಳ್ಬೋದು. ಇದೊಂದು ಅತಿ ದೊಡ್ಡ ಪ್ರಕರಣ ಹಾಗೂ ಸೂಕ್ಷ್ಮ ಪ್ರಕರಣ ಆಗಿರುತ್ತೆ. 17 ವರ್ಷದ ಹುಡುಗಿಯ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಎಂಬ ಸೂಕ್ಷ್ಮದ ಪ್ರಕರಣವನ್ನು ಈಗಾಗಲೇ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಸದ್ಯ ತಾಯಿ ಮಗಳಿಬ್ಬರು ಸೇರಿ ದಾಖಲಿಸಿದ್ದಾರೆ. ಇನ್ನು ಈ ಬಗ್ಗೆ ಯಡಿಯೂರಪ್ಪನೂ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹೌದು, ಸದ್ಯ ವಿಧಾನಸೌಧದಲ್ಲಿ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟು ಅವರಿಬ್ಬರು ಒಂಥರ ಮಾನಸಿಕ ಅಸ್ವಸ್ಥರಿದ್ದಂಗೆ. ಇವರು ಈಗ ನನ್ನ ವಿರುದ್ಧ ಮಾತ್ರ ಅಲ್ಲ, ಈಗಾಗಲೇ ಹಿಂದೆ ಸಾಕಷ್ಟು ಜನ ವಿರುದ್ಧ ಇದೇ ಥರ ಪ್ರಕರಣ ದಾಖಲಿಸಿದ್ದಾರೆ. ಇವರಿಗೆ ಇದೇ ಕೆಲಸ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಪರವಾಗಿಲ್ಲ, ಅದೇನಿದೆ ಕಾನೂನು ಪ್ರಕಾರ ಏನು ಹೋರಾಟ ಮಾಡಿದೆ ಅದು ಮಾಡೋಣ, ಇದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಯಡಿಯೂರಪ್ಪನವರು ಕೂಡ ಹೇಳಿದ್ದಾರೆ. ಆದರೆ ಯಡಿಯೂರಪ್ಪನವರು ತುಂಬಾ ಕೂಲಾಗಿದ್ದಾರೆ. ಏನೋ ಕೆಲವರು ನಿಮಗೆ ಗೊತ್ತಿರ್ಬೋದು, ಪೋಸ್ಕೋ ಪ್ರಕರಣದಲ್ಲಿ ಯಾರ ವಿರುದ್ಧ ಏನಾದರೂ FIR ದಾಖಲಾಗುತ್ತೆ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಆದರೆ ಯಡಿಯೂರಪ್ಪನವರು ಇನ್ನೂ ಇಲ್ಲಿ ತನಕ ಅರೆಸ್ಟ್ ಕೂಡ ಮಾಡಿಲ್ಲ. ಸದ್ಯ ಈಗ ಕೆಲವರು ಹೇಳೋದು ಏನಪ್ಪ ಅಂದರೆ, ದೊಡ್ಡವ್ರಿಗೊಂದು ಕಾನೂನು, ಚಿಕ್ಕವ್ರಿಗೊಂದು ಕಾನೂನು ಇದೆಯಾ ಅಂತ. ಆಗ ನೀವೇನಂತೀರಾ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.